ಮಾಧ್ಯಮದವರು ಮತ್ತು ದೃಶ್ಯ ಮಾಧ್ಯಮದವರಿಗೆ ನಮ್ಮ ಎಲ್ಟು ಮುತ್ತ ತಂಡದಿಂದ ಆರ್ಥಿಕ ಅಭಿನಂದನೆಗಳನ್ನು ತಿಳಿಸ್ತೇವೆ. ನಾವು ಬಂದ ವಿಷಯ ಎಲ್ಟು ಮುತ್ತದ ಪ್ರಚಾರಕ್ಕೋಸ್ಕರ ಪತ್ರಿಕಾ ಮಾಧ್ಯಮದವರ ಹತ್ರ ಆ ಸಿನಿಮಾದ ಬಗ್ಗೆ ತಿಳಿಸಬೇಕು ಅಂತ ನಾವು ಬಂದಿದ್ದೇವೆ. ದೂರದ ತಮಿಳುನಾಡು ಇವರದು, ಅಂದರೆ ಮಂಗಳೂರು ಉಡುಪಿಯವರೇ, ಬಟ್ ಎಲ್ಲ ಪ್ರಾಪ್ ಇರೋದು ನಮ್ಮದು ಪ್ರೊಡ್ಯೂಸರ್ ಸರ್ ತಮಿಳುನಾಡು. ಮತ್ತು ನಮ್ಮ ಈ ಎಲ್ಟು ಮುತ್ತದ ನಾಯಕ ನಟನಾಗಿ ಮತ್ತು ಈ ಸ್ಕ್ರಿಪ್ಟನ್ನು ಬರೆದವರು ಮತ್ತು ನಿರ್ದೇಶಕರು ಬರಲಿಲ್ಲ, ಅವರು ಬೆಂಗಳೂರು ಪ್ರೆಸ್ ಮೀಟಲ್ಲಿದ್ದಾರೆ ಮತ್ತು ಬೇರೆ ಬೇರೆ ತಂಡದವರು ಮೈಸೂರು ಹೀಗೆಲ್ಲ ಇದ್ದಾರೆ. ಆಗಸ್ಟು ಫಸ್ಟಿಗೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದು ನಾನು ಒಂದು ಪಾತ್ರ ಮಾಡಿದ್ದೇನೆ, ಎಲ್ಟು ಮುತ್ತ. ಈ ಇದ್ರದ್ದು ಹೆಸರು ಕೇಳುವಾಗ ನಿಮಗೆ ವಿಭಿನ್ನವಾಗಿ ಕಾಣಬಹುದು. ಈ ಸಿನಿಮಾ ಕೂಡ ಹಾಗೇ ಇದೆ, ವಿಭಿನ್ನವಾಗಿದೆ. ಎಲ್ಟು ಮುತ್ತ ಅಂದ್ರೆ ನಾವು ಏನು ಇಲ್ಲಿ ಮಂಗಳೂರಲ್ಲಿ ನಮ್ಮ ಭಾಷೆಯನ್ನು ಕನ್ನಡದಲ್ಲಿ ಬೇರೆ ರೀತಿಯಲ್ಲಿ ತೋರಿಸ್ತೇವೆ, ಹಾಗೆ ಮಡಿಕೇರಿಯ ಕನ್ನಡವನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಬಟ್ ಈ ಸಬ್ಜೆಕ್ಟ್ ಅದರ ಬಗ್ಗೆ ನಮ್ದು ರೈಟರ್ ಹೇಳ್ತಾರೆ. ಎಲ್ಟು ಮುತ್ತ ಅಂದ್ರೆ ಒಂದು ಅದರಲ್ಲಿ ಬರುವಂತ ಪಾತ್ರಗಳು ಸಹ ವಿಭಿನ್ನವಾಗಿದೆ. ಬಾಬನಿ, ಪೊಣ್ಣೆ, ಇದೆಲ್ಲ ಪಾತ್ರಗಳೆಲ್ಲ ಅಲ್ಲಿದೊಂದು ಜನಾಂಗದ, ಅಂದ್ರೆ ಅಲ್ಲಿದೊಂದು ಮುಗ್ಧ ಜನಾಂಗದ ಕಥೆಯನ್ನು ಇವರು ತಯಾರು ಮಾಡಿದ್ದಾರೆ. ನಾ ಎಲ್ಲಿ ಹೋದ್ರೂ ಕೂಡ ಒಂದೊಂದು ಭಾಷೆಯಲ್ಲಿ ಸಂಸ್ಕೃತಿ ಇದೆ, ಅಲ್ಲಿದೆ. ಆ ಸಂಸ್ಕೃತಿಯಲ್ಲಿ ಒಂದೊಂದು ಜನಾಂಗ ಇದೆ. ಅವರು ಪಟ್ಟಂತ ಕಷ್ಟ, ಅವರನ್ನು ಅಮಾಯಕರನ್ನು ಉಪಯೋಗಿಸಿದಂತ ದೊಡ್ಡವರು ರೀತಿ, ಇದನ್ನೆಲ್ಲ ಒಂದು ಚಿತ್ರೀಕರಣವಾಗಿ ತೋರಿಸಿದ್ದಾರೆ. ಅದರ ಬಗ್ಗೆ ಅವರು ಹೇಳ್ತಾರೆ. ಅದು ನಾನು ಸಹ ಒಂದು ಅದು ಪಾತ್ರ ಮಾಡಿದ್ದೇನೆ, ಬಾಬನಿ ಅಂತ. ಆ ಸಿನಿಮಾದ ಬಗ್ಗೆ ನಮ್ಮ ಕರ್ತರವರು ಮುತ್ತ ಅವರು ಹೇಳ್ತಾರೆ. ಇದರಲ್ಲಿ ಮುತ್ತ ಪಾತ್ರ ಮಾಡಿದ್ದಾರೆ, ನಿರ್ದೇಶಕರು ಎಲ್ಟು ಪಾತ್ರ ಮಾಡಿದ್ದಾರೆ ಮತ್ತು ತುಂಬಾ ಪಾತ್ರಗಳೆಲ್ಲ ಬರ್ತದೆ. ಸರ್, ದಯವಿಟ್ಟು ನಮ್ಮ ಸಿನಿಮಾದ ಬಗ್ಗೆ ಹೇಳ್ಬೇಕು.
ಎಲ್ರಿಗೂ ನಮಸ್ಕಾರ.
ಸರ್, ಹೆಸರು ಹೇಳಿ, ಹೆಸರು.
ಎಲ್ರಿಗೂ ನಮಸ್ಕಾರ. ನಾನು ನನ್ನ ಹೆಸರು ಬಂದು ಶೌರ್ಯಪ್ರತಾಪ್ ಅಂತ, ಮೈಸೂರು ಮೂಲದವನು. ಈ ಎಲ್ಟು ಮುತ್ತ ಈ ಸಿನಿಮಾ ಬಂದು ಹೈಫೈ ಸ್ಟುಡಿಯೋಸ್ ಮತ್ತೆ ಎಸ್ ಟ್ವೆಂಟಿ ಟೂ ಪ್ರೊಡಕ್ಷನ್ಸ್ ಇಂದ ತಯಾರಾಗಿದೆ. ಈ ಎಲ್ಟು ಮುತ್ತ ಅಂದ್ರೆ ಇದು ಎರಡು ಕ್ಯಾರೆಕ್ಟರ್ ಹೆಸರು. ಎಲ್ಟು ಅಂತ ಒಬ್ಬ ಒಂದು ಕ್ಯಾರೆಕ್ಟರ್ ಹೆಸರು, ಮುತ್ತ ಅನ್ನೋದು ನಾನು ಪ್ಲೇ ಮಾಡಿರೋ ಕ್ಯಾರೆಕ್ಟರ್ ಹೆಸರು. ಇದು ಓವರ್ ಆಲ್ ಇದು ನೋಡಿದ್ರೆ ಈ ಕತೆ ಬಂದು ಕೊಡಗಲ್ಲಿ ಒಂದು ಭಾಗದಲ್ಲಿ ಅಂತ ನಡೆಯೋದು. ಕೊಡಗಿನ ಒಂದು ಭಾಗದಲ್ಲಿ ನೆಲಜಿ ಅಂತ ಒಂದು ಗ್ರಾಮ, ಅಲ್ಲಿ ಒಂದು ಆ ನಡೆಯುವಂತ ಒಂದು ಕತೆ ಇದು. ಮುತ್ತ ಅನ್ನೋ ಪಾತ್ರ, ಮುತ್ತ ಅನ್ನೋ ಒಂದು ಪಾತ್ರದ ಸುತ್ತ ನಡೆಯುವ ಒಂದು ಕತೆ ಇದು. ಅವನು ಸಾವಿನ ಮನೆಯಲ್ಲಿ ಡೋಲ್ ನುಡಿಸಿ ಜೀವನ ಮಾಡುವಂತ ಒಂದು ಕ್ಯಾರೆಕ್ಟರ್ ಅದು. ಅಂದ್ರೆ ಅಷ್ಟು ಅಷ್ಟು ಕಷ್ಟ ಇರುತ್ತೆ ಅನ್ನೋ ಒಂದು ವ್ಯಕ್ತಿ. ಆ ವ್ಯಕ್ತಿ ಜೀವನದಲ್ಲಿ ಒಂದು ಘಟನೆ, ಅದು ಫಿಕ್ಷನ್ ಅಲ್ಲಿ ತಂದಿದ್ದೀನಿ. ಇಲ್ಲಿ ಯಾವುದೇ ರೀತಿ ಸೆನ್ಸಿಟಿವ್ ಮ್ಯಾಟರ್ಸ್, ಯಾವುದೋ ಒಂದು ಯಾವುದೋ ಒಂದು ವರ್ಗಕ್ಕೆ, ಯಾವುದೋ ಒಂದು ಕಮ್ಯುನಿಟಿಗೆ ಹೇಳುತ್ತಿರೋ ಕತೆ ಅಲ್ಲ ಇದು. ಔಟ್ ಅಂಡ್ ಔಟ್ ಎನ್ವ ಎಂಟರ್ಟೈನ್ಮೆಂಟ್ ಇರುವಂತ ಒಂದು ಪ್ಯಾಕೇಜ್ ಮೂವಿ ಇದು. ಆ, ಅದು ಕೊಡಗಿನ ಒಂದು ಬ್ಯಾಕ್ ಡ್ರಾಪ್ ನ ಇಟ್ಕೊಂಡು ಕತೆ ಹೇಳಿದ್ರೆ ಹೇಗಿರುತ್ತೆ ಅನ್ನೋದು, ಆ ನೇಚರ್ ನ ಬ್ಲೆಂಡ್ ಮಾಡ್ಕೊಂಡು ಅಲ್ಲಿನ ಉಪ ಸಂಸ್ಕೃತಿಗಳು, ಆ, ಅಲ್ಲಿನ ಜನಮನಗಳ ಜೀವನ ಒಡನಾಟಗಳು ಹೇಗಿರುತ್ತೆ, ಆ ನೇಚರ್ ಜೊತೆ ಹೇಗೆ ಹೊಂದ್ಕೊಂಡಿರ್ತಾರೆ. ಆ ನವೀನ್ ಪಡೀಲಣ್ಣ ನಮ್ಮಲ್ಲಿ ಸೂಪರ್ ಸ್ಟಾರ್ ಅವರು ಬಾಬಡಿ ಅನ್ನೋ ಒಂದು ಕ್ಯಾರೆಕ್ಟರ್ನ ತುಂಬಾ ಆ, ನಾವು ಫಸ್ಟ್ ಬರ್ದಾಗ್ಲೇನೆ ನಾನು ಆ, ಅಂದ್ರೆ ನಾನು ಅಂದ್ರೆ ನಾನು ಡೈರೆಕ್ಟರ್, ನಾನು ಸಹ ಬರಹಗಾರ, ಡೈರೆಕ್ಟರ್ ನಾನು ಇಬ್ರು ಸೇರಿ ಬರೆದಿರೋದು. ಅಣ್ಣ ನನಗೆ ಫುಲ್ ಕ್ರೆಡಿಟ್ಸ್ ಕೊಟ್ರು, thanks. ಬಾಬಡಿ ಅನ್ನೋ ಪಾತ್ರ ನಾವು ಮೊಟ್ಟ ಮೊದಲನೇ ಬಾರಿಗೆ ಆ, ಅಣ್ಣನ ಒಂದು ವಿಭಿನ್ನತೆ ತಗೊಂಡು ಅವ್ರನ್ನ ಒಂದು ಬೇರೆ ರೀತಿ ತೋರ್ಸೋಕೆ ಪ್ರಯತ್ನ ಮಾಡಿದೀವಿ ಸಿನಿಮಾದಲ್ಲಿ. ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಆ, ಅವ್ರ ಪಾತ್ರ ಆ, ಹೇಗೆ ಬಂದಿರಬಹುದು ಅಂತ. ಫಸ್ಟ್ ಟೈಮ್ ಇದು ನಮಗ್ ತುಂಬಾ ಖುಷಿ ಕೊಟ್ಟಂತ ಪಾತ್ರ ಆ, ಬಾಬಡಿ ಅಣ್ಣಂದು. ಮತ್ತೆ ಕಾಕ್ಟರ್ ಸುಧಿ ಸರ್ದು ಕೂಡ, ಕಾಕ್ಟರ್ ಸುಧಿ ಅವರು ಗೊತ್ತಿರ್ಬೇಕು ನಮ್ಗೆ, ಅವರು ಕೂಡ ಆಕ್ಟ್ ಮಾಡಿದ್ದಾರೆ. ಯಮುನಾ ಶ್ರೀನಿಧಿ, ಈ ಮೂರು ಜನ ನಮಗೆ ಸೂಪರ್ ಸ್ಟಾರ್ಸ್ ನಮ್ಮ ಮೂವಿಲಿ. ತುಂಬಾ ಚೆನ್ನಾಗಿ ಪಾತ್ರಗಳೆಲ್ಲ ಮೂಡ್ ಬಂದಿದೆ.
ಇದರಲ್ಲಿ ಒಂದು ಐವತ್ತು ಐವತ್ತೈದು ಆರ್ಟಿಸ್ಟು, ಟೆಕ್ನಿಷಿಯನ್ಸ್ ಎಲ್ಲ ಸೇರಿ ಅಲ್ಲಿ ಔಟ್ಡೋರಲ್ಲೇ ಶೂಟ್ ಮಾಡಿತ್ತು. ಈ ಫಿಲಮಲ್ಲಿ ಐದು ಹಾಡಿದೆ. ಅದರಲ್ಲಿ ಒಂದು ಎರಡು ಲ್ಯಾಂಗ್ ಎರಡು ವರ್ಷನಲ್ಲಿ ಬರುತ್ತೆ, ಒಂದು female version, male version. So ಅದು ಟೋಟಲ್ ಆಗಿ ಸಿಕ್ಸ್ ಬರುತ್ತೆ, ಅದು ಸಿಕ್ಸ್ ಸಾಂಗ್ಸ್ ಅಂತ ಹೇಳ್ಬೋದು. ಇವಾಗ ಸದ್ಯಕ್ಕೆ ನಾವು ಟೀಸರು, ಟ್ರೈಲರು ಮತ್ತೆ ಮೂರು ಹಾಡು ಯೂಟ್ಯೂಬಲ್ಲಿ ಬಿಡುಗಡೆ ಮಾಡಿದ್ದೀವಿ. ಇವಾಗ ರಿಸೆಪ್ಷನ್ ಚೆನ್ನಾಗಿದೆ, welcome ಮಾಡ್ತಾ ಇದ್ದಾರೆ ಜನಗಳು. ಆಲ್ಮೋಸ್ಟ್ ನಿನ್ನೆ ಈವ್ನಿಂಗ್ ನೋಡಕ್ಕೆ ಹೋಗಿದ್ರೆ ಒಂದು ನಮ್ಮ ಎಲ್ಲ ಕಂಟೆಂಟ್, ಏನೇನು ಕಂಟೆಂಟ್ ರಿಲೀಸ್ ಮಾಡಿದ್ದೀವಲ್ಲ, ಟೋಟಲ್ ಒಂದು ಟೂ ಮಿಲಿಯನ್ ವ್ಯೂಸ್ ಹೋಗಿದೆ ನಮಗೆ. ಅದು ಬಿಟ್ಟು ನಮಗೆ ಆಲ್ಮೋಸ್ಟ್ ಒಂದು ತ್ರೀ ಕ್ರೋರ್ ಪೀಪಲ್ಗೆ ನಾವು ರೀಚ್ ಮಾಡಿದ್ದೀವಿ ಸೋಫಾರ್. ನಮ್ಮದು ಆಡಿಯೋ ಲಾಂಚ್ ಮಾಡಿದ್ದು ನಾವು ಹುಬ್ಳಿಯಲ್ಲಿ ಮಾಡಿದ್ದೀವಿ. ಹುಬ್ಳಿಯಲ್ಲಿ ಮಾಡಿಬಿಟ್ಟು ಅಲ್ಲಿಂದ ಎಲ್ಲ ಇದಕ್ಕೆ ಡಿಸ್ಟ್ರಿಕ್ಟ್ಸ್ ಹೋಗಿ ನಾವು ಪ್ರೆಸ್ ಮೀಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆಗಸ್ಟ್ ಫಸ್ಟಿಗೆ ಸೆವೆಂಟಿ ಫೈವ್ ಸ್ಕ್ರೀನ್ಸಲ್ಲಿ ಕರ್ನಾಟಕದಲ್ಲಿ ಬರೀ ಕನ್ನಡ ಲ್ಯಾಂಗ್ವೇಜಲ್ಲಿ ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ಇವಾಗ ಸದ್ಯ ಕನ್ನಡ, ತೆಲುಗು ಎರಡಲ್ಲಿ ಫಿಲ್ಮ್ ರೆಡಿ ಇದೆ. ಬಟ್ ನಾವು ರಿಲೀಸ್ ಮಾಡೋದು ಬರೀ ಕನ್ನಡದಲ್ಲೇ. ನಾವು ಕನ್ನಡದಲ್ಲಿ ಸಕ್ಸಸ್ ಆದಮೇಲೆ ಬೇರೆ ಲ್ಯಾಂಗ್ವೇಜ್ ಹೋಗ್ಬೋದು ಅಂದ್ಬಿಟ್ಟು.